10:30ಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ನನ್ನ ಒಂದು ಇಂಗ್ಲೀಷ್ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಇದನ್ನು ಲೋಕಾರ್ಪಣೆ ಮಾಡೋರು ಮೈಸೂರಿನ ಅಧ್ಯಯನ ಸಂಸ್ಥೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ MG Manjunath ಅವರು. ಇದು ಪುಸ್ತಕ DrVDoreswamiIyengar PrideofMysore ಪುಸ್ತಕದ ಹೆಸರು. ಇದು ಆ್ಯಕ್ಚುಲಿ ಮುಂಚೆ ಕನ್ನಡದಲ್ಲಿ ಬಂದಿತ್ತು. 1997ರಲ್ಲಿ ಮೈಸೂರಿನ ಗೀತಾ ಬುಕ್ ಹೌಸ್ ಅವರು ಪ್ರಕಾಶನಗೊಳಿಸಿದ್ದಾರೆ. ಆ ಮಹನೀಯರ, ಆ ಹಿರಿಯ ವೈಣಿಕರ ಜೀವನ ಚರಿತ್ರೆ ಅದು. ಅದು 2021ರಲ್ಲಿ ಹಿಂದಿಗೆ ಅನುವಾದ ಆಯಿತು. ದೆಹಲಿಯ ಸಂಗೀತ ನಾಟಕ ಅಕಾಡೆಮಿ ಅದನ್ನು ಪಬ್ಲಿಷ್ ಮಾಡಿದ್ದಾರೆ. ಅದು ನನಗೆ ಸಂತೋಷ ಆಯಿತು. ಮತ್ತು ಈ ಇಂಗ್ಲೀಷ್ ಪುಸ್ತಕವನ್ನು ಬರೆಯಲು ನನಗೆ ಒಂದು ಸ್ಫೂರ್ತಿ ಆಯಿತು. 1.5 ವರ್ಷ ಆಯಿತು. ಯಾಕಂದರೆ ನಾನು ಕನ್ನಡದ ಲೇಖಕಿ, ಇಂಗ್ಲೀಷಲ್ಲಿ ಬರೆಯೋಕ್ಕೆ ಒಂದಷ್ಟು ನಾನು ಅಧ್ಯಯನ ಎಲ್ಲ ಮಾಡಿಕೊಂಡೆ. ಆಮೇಲೆ 1.5 ವರ್ಷ ತೊಗೊಂಡು ಆ ಪುಸ್ತಕ ಕಂಪ್ಲೀಟ್ ಆಯಿತು. ಅದನ್ನು ಮೊದಲು ಅಮೆಝಾನ್ನಲ್ಲಿ ಸೋದರ ಶಿವಶರಣಯ್ಯ ಅವರು ಪಬ್ಲಿಷ್ ಮಾಡಿದ್ರು. ಅದರ ಹಿಂದೆಯೇ ನಾವು ಈ ಪ್ರಿಂಟ್ ಬುಕ್ ಕೂಡ ತಂದಿದ್ದೀವಿ. ಈಗ ಬಿಡುಗಡೆಗೆ ಇಟ್ಟಿದ್ದೀವಿ.
ಪುಸ್ತಕದಲ್ಲಿ ಏನಿದೆ ಮೇಡಮ್ ಸಾರಾಂಶ?
ಪುಸ್ತಕದ ಸಾರಾಂಶ, ಪದ್ಮಭೂಷಣ ಡಾಕ್ಟರ್ ವಿ ದೊರೆಸ್ವಾಮಿಯಂಗಾರವರು ತಮ್ಮ ಎಳವೆಯಿಂದಲೇ ಹೇಗೆ ವೀಣೆಗೆ ತಮ್ಮನ್ನು ತಾವು ಅರ್ಪಿಸ್ಕೊಂಡು ಸಾಧನೆಗಳನ್ನು ಮಾಡಿಕೊಂಡು ಆ ನಿಟ್ಟಿನಲ್ಲಿ ಔನ್ನತ್ಯಕ್ಕೆ ಏರಿದವರವರು. ಬೇಕಾದಷ್ಟು ರಾಷ್ಟ್ರೀಯ ಪ್ರಶಸ್ತಿಗಳು, ಅವರ ಸಜ್ಜನಿಕೆಗೆ ವಿಶೇಷವಾದ ಮನ್ನಣೆ. ದೇಶ ವಿದೇಶಗಳಲ್ಲಿ ಪಂಡಿತ್ ರವಿಶಂಕರ್ ಅಂತ ಒಂದು ಉದಾಹರಣೆ, ವಿದ್ವಾಂಸರು ಇವರನ್ನು ಹಾಡಿ ಹೊಗಳ್ತಾರೆ. ಅಷ್ಟು ದೊಡ್ಡವರು ಎರಡರಲ್ಲೂ, ಸ್ವಭಾವದಲ್ಲಿ, ನಡವಳಿಕೆಯಲ್ಲಿ ಮತ್ತು ವಿದ್ಯೆಯಲ್ಲಿ. ಸೊ ಇಂಥವರ ಜೀವನ ಇವತ್ತಿಗೂ ನಮಗೆ ನಿತ್ಯ ನೂತನವೇ. ಅದು ಇನ್ನಷ್ಟು ಎಲ್ರಿಗೂ ತಲುಪಲಿ ಅನ್ನೋ ಉದ್ದೇಶಕ್ಕೆ ಇಂಗ್ಲೀಷಲ್ಲಿ ಬರೆದಿದ್ದೀನಿ.
ಪುಸ್ತಕದ ಬೆಲೆ?
400 ರೂಪಾಯಿ, 40% ಡಿಸ್ಕೌಂಟ್.
ಗೆಸ್ಟ್ಗಳು?
ಎಷ್ಟು?
ಗೆಸ್ಟ್ಗಳು?
ಮುಖ್ಯ ಅತಿಥಿಗಳು ಯಾರು?
ಲೋಕಾರ್ಪಣೆ ಮಾಡೋರು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರು ಡಾಕ್ಟರ್ MG Manjunath. ಅಧ್ಯಕ್ಷತೆ ದೊರೆಸ್ವಾಮಿಯಂಗಾರವ್ರ ಜೊತೆ ಎಲ್ಲ ಕಡೆ ಮೃದಂಗ ಪಕ್ಕವಾದ್ಯ ನೀಡಿರುವ ಅತ್ಯಂತ ಹಿರಿಯರು ವಿದ್ವಾನ್ AV Anand. ಗಣ್ಯ ಅತಿಥಿಗಳು ಡಾಕ್ಟರ್ ಪದ್ಮಾ ಗುರುದತ್ ಮತ್ತು ದೊರೆಸ್ವಾಮಿಯಂಗಾರವ್ರ ಮಗ ವಿದ್ವಾನ್ ಡಿ ಬಾಲಕೃಷ್ಣ, ಶ್ರೀ ಶಿವಶರಣೈ ಮತ್ತು ನಾನು.
ತಾರೀಕು
ಯಾವ ಸಮಯ, ಎಷ್ಟೊತ್ತಿಗೆ
ಬೆಳಿಗ್ಗೆ 10:30 ಕನ್ನಡ ಸಾಹಿತ್ಯ ಪರಿಷತ್ತು.
ಧನ್ಯವಾದ.
Thank you madam.